ನನಗೆ ಗೊತ್ತಿದ್ದಂಗೆ ನಾನು ಬೆಳಿಗ್ಗೆ ಬಂದಾಗ, ನನಗೆ ರಾತ್ರಿ ಗೊತ್ತಾಯಿತು 12:30ರಲ್ಲಿ ಈ ಥರ ಆಗಿದೆ ಅಂತ. ಏನು ರೀಸನ್ ಅನ್ನೋದಕ್ಕೆ ಮೊದಲು ಹಿಂಗೆ ಸಮೀರ್ ಡಾಕ್ಟ್ರ್ ಅಂತ ಅದು ಕುಣಿಗಲಲ್ಲಿ ತೋರಿಸ್ತಾ ಇದ್ದು, ಅವರು ಯಾವುದೋ ಅವರು ಯೂರಿನ್ ಇನ್ಫೆಕ್ಷನ್ ಆಗಿದೆ ಅಂತ ಏನೋ ಹೋದಾಗ ಓವರ್ ಡೋಸ್ದು ಯಾವುದೋ ಆಂಟಿಬಯೋಟಿಕ್ ಕೊಟ್ಟು ಅವ್ರಿಗೇನೋ ಇದ್ದಕ್ಕಿದ್ದಂಗೆ ಜ್ಞಾನ ತಪ್ಪಿತು, ಕೆಳಗೆ ಬಿದ್ದುಬಿಟ್ರು. ಆಮೇಲೆ ಗಂಡ ಹೆಂಡತಿ ಇಬ್ಬರೇ ಜಗಳಾಡ್ಕೋತಾ ಇದ್ರು. ಜಗಳಾಡ್ಕೊಂಡು ಮಧ್ಯಾಹ್ನ ತನಕ ಯಾವ ಟ್ರೀಟ್ಮೆಂಟ್ ಕೊಡಬೇಕು ಅಂತ ಗೊತ್ತಾಗ್ದೇ ಲಾಸ್ಟಿಗೆ ರಾತ್ರಿಗೆ ಆದಿಚುಂಚನಗಿರಿ ಆಸ್ಪತ್ರೆಗೆ ಅವರೇ ಕರ್ಕೊಂಡೋಗಿ, ಇವ್ರನ್ನ ಜೊತೆಲಿ ಕರ್ಕೊಂಡೋಗಿ ಅವರೇ ಎಲ್ಲ ನಿಂತು ಮಾಡಿ, ಏನಪ್ಪ ತಪ್ಪಾಯಿತು ನಮ್ಮಿಂದ, ಏನೋ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸೇರಿಸ್ಬಿಟ್ಟು ಆಸ್ಪತ್ರೆ ಸೇರಿಸಿ, ಮತ್ತು ಬೆಳಿಗ್ಗೆ ಇವತ್ತು ಬೆಳಿಗ್ಗೆ ಬಂದು ಆ ಗಂಡ ಹೆಂಡತಿ ಇಬ್ಬರೂ ಬಂದು ಇವ್ರನ್ನ ಕರ್ಕೊಂಡೋಗಿ, ನಮ್ಮ ಬಾಮೈದನ್ನ ಕರ್ಕೊಂಡೋಗಿ ಒಂದು ಗಂಟೆ ಅವ್ರ ಜೊತೆ ದೂರ ಕರ್ಕೊಂಡೋಗಿ, ನೀವು ಇವೆಲ್ಲ ಕಂಪ್ಲೇಂಟು ಅಂತೆಲ್ಲ ಹೋಗಬೇಡಿ, ಇಲ್ಲಾಂದರೆ ನಿಮ್ಗೆ ಏನಾದ್ರು ಮಾಡಿಬಿಡ್ತೀವಿ ನಾವು, ಹಾಗೆ ಹೀಗೆ ಅಂತ ಎಲ್ಲ ಹೆದರಿಸ್ತವ್ರೆ. ಜೊತೆಗೆ ಫೋನು ರಿಸೀವ್ ಮಾಡ್ತಾ ಇಲ್ಲ.
ಯಾರು ಕರ್ಕೊಂಡೋಗಿ ಎದುರಿಸಿದ್ದು?
ಡಾಕ್ಟ್ರು ತನ್ವೀರು ಮತ್ತು ಅವರ ಮಿಸಸ್ ಡಾಕ್ಟರ್.
ಇಲ್ಲಿ ಪೊಲೀಸ್ನವ್ರು FIR ಮಾಡಿದ್ರಾ?
ಪೊಲೀಸ್ನವರು ನಮ್ಮ ಕಂಪ್ಲೇಂಟ್ ತೊಗೊಳ್ಳಿ ಅಂತ ಅಂದಿದ್ದಕ್ಕೆ ನಿಮ್ಮ ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ರು. ಆಮೇಲೆ ನಾವು ತುಂಬ ಇದು ಎಲ್ಲ ಜನಗಳೆಲ್ಲ ಬಂದು ತುಂಬ ರಿಕ್ವೆಸ್ಟ್ ಮಾಡಿದ್ಮೇಲೆ ಈಗ ತೊಗೊಂಡವ್ರೆ. ಇದು ಈಗ ಆಗಲೇ ಆಲ್ರೆಡಿ 4 ಗಂಟೆ ಆಯ್ತಾಗುತ್ತೆ. ಈಗನೂ ಪೋಸ್ಟ್ ಮಾರ್ಟಮ್ ಮಾಡಬೇಕು, ಅಲ್ಲಿಂದ ತರಬೇಕು, ನಾವು ಮನೆ ಗಾಡಿ ದಫನ್ ಮಾಡಬೇಕು, ನಮ್ಗೆ ತುಂಬ ತೊಂದರೆ ಆಯ್ತದೆ.
FIR ಕೊಟ್ಟಿದ್ದಾರಾ ನಿಮಗೆ?
ಪೊಲೀಸ್ನವರಿಂದ ನಮಗೆ ಸಹಕಾರ ಸಿಗಲಿಲ್ಲ, ಭಾರಿ ನೋವಾಗ್ತಾ ಇದೆ ಸರ್.
FIR ಕೊಟ್ಟರಾ ನಿಮಗಿನ್ನು?
ಇನ್ನೂ ಕೊಟ್ಟಿಲ್ಲ ಸರ್.
ಅಲ್ಲಿ ಚುಂಚನಗಿರಿಲಿ ವೈದ್ಯರು ಏನಂತ ಹೇಳಿದ್ರು? ಸಾವಿಗೆ ಏನು ಕಾರಣ ಅಂತ ಹೇಳಿದ್ರು?
ಸಾವಿಗೆ ಓವರ್ ಡೋಸ್ ಇನ್ಫೆಕ್ಷನ್ ಆಗಿ ಓವರ್ ಡೋಸ್ ಕೊಟ್ಟಿರೋದು, ಅದರಿಂದ ಅವ್ರಿಗೆ ರಿಯಾಕ್ಷನ್ ಆಗಿ ಸತ್ತೋಗಿದ್ದಾರೆ ಅಂತ ಅವರು ನಮ್ಗೆ ಹೇಳಿದ್ರು ಅಲ್ಲಿ ಆದಿಚುಂಚನಗಿರಿ ಹಾಸ್ಪಿಟ್ಲಲ್ಲಿ.
ಅಲ್ಲಿನ ವೈದ್ಯರು ಹೇಳಿದ್ರ?
ಆವಾಗ ನಾನು ಇವರು ಸಮೀರ್ ಡಾಕ್ಟ್ರನ್ನವ್ರಿಗೆ ಫೋನ್ ಮಾಡಿದೆ.
ನಿಮ್ಮ ಹೆಸ್.
ಅವರು ತಪ್ಪಾಯಿತು ನಮ್ಮಿಂದ, ಬರ್ತೀವಿ, ಏನಾದ್ರು ನಮಗೆ ನಿಮ್ಮ ಕೈ ಮುಗಿತೀನಿ, ಬರ್ತೀನಿ, ಏನು ಮುಂದಕ್ಕೆ ಹೋಗಬೇಡಿ ಅಂತ ನನಗೆ ಹೇಳಿದ್ರು.